ಸಾಕ್ಷ ಒಂದಿಷ್ಟು ಕೂಡ ಅಶೋಕ್ ರಾಯ್ ಎಸ್ ಟಿ ಮಂಜು ಅಧ್ಯಕ್ಷ ಬೇರೆ ಅಶೋಕ್ ಕುಮಾರ್ ರಾಯ್ ಕುಂಕೋಲಿ ಮನೆ ಅಧ್ಯಕ್ಷರೇ ಅಣ್ಣ ಉತ್ತರ ಅಲ್ಲ ಸಾವಿರಾರು ಜನ ರೈತರು

ಓಕೆ ಅಶೋಕ್ ಕುಮಾರ್ ರೈ ಮಾನ್ಯ ಅಧ್ಯಕ್ಷರೇ ಬಗರ್ ಬಗರ್ ಹುಕುಂ ಆ್ಯಪ್ನಲ್ಲಿ ಉಂಟಾಗಿರುವ ತಾಂತ್ರಿಕ ದೋಷಗಳ ದೋಷಗಳಿಂದ ರೈತರಿಗೆ ಹಕ್ಕುಪತ್ರ ಮಂಜೂರಾತಿ ಮಾಡುವಲ್ಲಿ ಉಂಟಾಗುತ್ತಿರುವ ಸಮಸ್ಯೆಗಳ ಬಗ್ಗೆ ಮಾನ್ಯ ಕಂದಾಯ ಸಚಿವರ ಗಮನವನ್ನು ಸೆಳಿತ ಇದ್ದೇನೆ ಅಧ್ಯಕ್ಷರೇ ಮಾತಾಡ ಅಶೋಕ್ ಕುಮಾರ್ ಪಾತ್ರ ಅಧ್ಯಕ್ಷರೇ ಉತ್ತರ ಕೊಟ್ಟಿದ್ದೀವಿ ಅದ್ರ ಬಗ್ಗೆ ಏನಾದ್ರು ಕ್ಲಾರಿಫಿಕೇಶನ್ ಕೇಳಿದ್ರೆ ಅಧ್ಯಕ್ಷರೇ ಉತ್ತರವನ್ನು ಕೊಟ್ಟಿದ್ದಾರೆ ಅದರಲ್ಲಿ ಈ ಆ್ಯಪಿನಿಂದ ಪ್ರಯೋಜನ ಆಗಿದೆ ಅನ್ನೋ ಉತ್ತರವನ್ನು ಕೊಟ್ಟಿದ್ದಾರೆ ಅಧ್ಯಕ್ಷರೇ ನಮ್ಮಲ್ಲಿ ಸುಮಾರು ಆರುನೂರ ತೊಂಬತ್ತಾರು ಆಕ್ರಮ ಸಕ್ರಮ ಕಡತಗಳನ್ನು ನಾವು ವಿಲೇವಾರಿ ಮಾಡಿದ್ದೇವೆ ಸಭಾಧ್ಯಕ್ಷರೇ ಅದರಲ್ಲಿ ಒಟ್ಟು ನೈಂಟಿ ಫೋರ್ ಸಿ ಮತ್ತು ನೈಂಟಿ ಫೋರ್ ಸಿ ಸಿದು ಸೇರಿದರೆ ಸುಮಾರು ಎರಡು ಸಾವಿರದ ಐನೂರು ಕಡತಗಳನ್ನು ಮಂಜು ಮಂಜೂರು ಮಾಡಿದ್ದೀವಿ ಇವತ್ತಿನವರೆಗೆ ಅಕ್ರಮ ಸಕ್ರಮದಲ್ಲಿ ಮಂಜೂರು ಮಾಡಿದಂಥ ಕಡತಗಳನ್ನು ಒಬ್ಬರಿಗೂ ಕೂಡ ಹಕ್ಕು ಪತ್ರ ಕೊಡಲಿಕ್ಕೆ ಆಗಲಿಲ್ಲ ಸಭಾಧ್ಯಕ್ಷರೇ ಕೆಲವು ಸರ್ವೆ ನಂಬರ್ಗಳಲ್ಲಿ ಹಿಲ್ ಬ್ಲಾಕ್ ಅಂತ ತೋರಿಸ್ತಾ ಇದೆ ಸಭಾಧ್ಯಕ್ಷರೇ ಕೆಲವು ಅರ್ಜಿಗಳಲ್ಲಿ ಎರಡು ಸರ್ವೆ ನಂಬರ್ಗಳು ಎಲ್ಲಿದೆ ಅದು ಕೂಡ ಅದನ್ನು ಅಕ್ರಮ ಸಕ್ರಮದಲ್ಲಿ ಅದನ್ನು ಮಾಡಲಿಕ್ಕೆ ಆಗ್ತಾ ಎಂಟ್ರಿ ತಗೊಳ್ತಾ ಇಲ್ಲ ಸಭಾಧ್ಯಕ್ಷರೇ ಮಂಜು ಕೆಲವು ಮಂಜೂರುಗೊಂಡ ಅರ್ಜಿಗಳಲ್ಲಿ ಅದಕ್ಕೆ ಅವಕಾಶ ಕಲ್ಪಿಸಿದರು ಅಂದರೆ ಫಾರ್ ಎಕ್ಸಾಂಪಲು ನಾವು ಅವರಿಗೆ ಒಂದು ಎಕರೆ ಜಾಗವನ್ನು ಮಂಜೂರು ಮಾಡಿದರೆ ಸರ್ವೇ ಮಾಡುವಾಗ ಅಲ್ಲಿ ಒಂದೂವರೆ ಎಕರೆ ಇರ್ಬೋದು ಇಲ್ಲಾಂದರೆ ಒಂದು ಎಪ್ಪತ್ತೈದು ಸೆನ್ಸ್ ಒಂದು ಕ್ವಾಟ್ರ್ ಮುಕ್ಕಾಲು ಎಕರೆ ಜಾಗ ಇರ್ಬೋದು ಅದನ್ನು ಬದಲಿ ಮಾಡಲಿಕ್ಕೆ ಅದರಲ್ಲಿ ಅವಕಾಶಗಳು ಇಲ್ಲ ಸಭಾಧ್ಯಕ್ಷರೇ ಇದರಿಂದ ನಾವು ಮಂಜೂರು ಮಾಡಿದಂಥ ಕಡತೆಗಳನ್ನು ಕೂಡ ರೈತರಿಗೆ ಕೊಡುವಲ್ಲಿ ನಮಗೆ ಆಗ್ತಾ ಇಲ್ಲ ಸಭಾಧ್ಯಕ್ಷರೇ ಮತ್ತೆ ಇವತ್ತಿನವರೆಗೆ ಯಾವುದೇ ಕೆಲವು ಸರ್ವೆ ನಂಬರ್ಗಳು ಇವತ್ತಿನ ಅಪ್ಲೋಡ್ ಮಾಡಲಿಕ್ಕೆ ಅದರಲ್ಲಿ ಆಗ್ತಾ ಇರಲಿಲ್ಲ ಸಭಾಧ್ಯಕ್ಷ ಈ ಆ್ಯಪ್ ಮಾಡಿದ್ರಿಂದ ನಮ್ಮ ಕಂದಾಯ ಸಚಿವರು ಬೇರೆ ಬೇರೆ ದೇಶಗಳಲ್ಲಿ ಓದಿ ಆದಷ್ಟು ಬೇಗ ನಮಗೆ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಮಾಡಿಕೊಟ್ಟಿದ್ದಾರೆ ಆದರೆ ಅದರ ಸಾಧಕ ಬಾಧಕಗಳನ್ನು ನೋಡಿ ಈಗಲೇ ಒಂದು ವರ್ಷ ಎಂಟು ಆಯಿತು ಸಭಾಧ್ಯಕ್ಷರು ನಾವು ಶಾಸಕರಾಗಿ ಇವತ್ತಿನವರೆಗೆ ಆಕ್ರಮ ಬಗರ್ ಹುಕುಮಲ್ಲಿ ಒಬ್ಬರಿಗೂ ಕೂಡ ಹಕ್ಕಪತ್ರ ಕೊಡಲಿಕ್ಕೆ ಆಗಲಿಲ್ಲ ಇನ್ನು ಯಾವಾಗ ಕೊಡುವುದು ಅದರಿಂದ ದಯಮಾಡಿ ಹಿಂದಿನ ಪಾಲಿಸಿ ಏನಿತ್ತು ಸಿಸ್ಟಮ್ ಇತ್ತು ಅದನ್ನಾದ್ರೂ ಮಾಡಿ ಇಲ್ಲದ್ರೆ ಇದು ಅಪ್ಡೇಟ್ ಮಾಡಿದ್ರೆ ನಾನು ಇದನ್ನು ಅಧಿಕಾರಿಗಳಿಗೆ ಕಂದಾಯ ಅಧಿಕಾರಿಗಳಿಗೆ ಒಂದು ಮೂರು ನಾಲ್ಕು ಸಲ ಕೊಟ್ಟೆ ಸಭಾಧ್ಯಕ್ಷರೇ ಅವರು ಕ್ಯಾರೆ ಸಭಾಧ್ಯಕ್ಷ ಮೇಜರ್ ಇಶ್ಯೂ ಅವರು ಕ್ಯಾರೆ ಮಾಡುದಿಲ್ಲ ಅದನ್ನ ಆಯ್ತು ತಗೊಂಡು ಇಲ್ಲಿ ಇಡುವಂತದ್ದು ಒಂದು ಆ್ಯಪ್ ನಲ್ಲಿ ಸರಿ ಮಾಡ್ಲಿಕ್ಕೆ ಎಷ್ಟು ಸಮಯ ಬೇಕು ಸಭಾಧ್ಯಕ್ಷರೇ ನಾವು ಆಕ್ರಮ ಸಕ್ರಮ ಕಮಿತಿಯಲ್ಲಿ ಮಾಡಿ ಇಷ್ಟೆಲ್ಲ ಮಾಡಿ ರೈತರಿಗೆ ಕೊಡಬೇಕಂತ ಮಾಡಿದ್ರೆ ಇವರು ಅದಕ್ಕೆ ಯಾರು ಇನಿಶಿಯೇಟಿವ್ ತಗೊಳ್ದಿದ್ರೆ ವಾಟ್ ಇಸ್ ಯೂಸ್ ಸಭಾಧ್ಯಕ್ಷರ ಓಕೆ ಮಂತ್ರಿಗಳೇ ಈಗ ಮಾನ್ಯ ಅಧ್ಯಕ್ಷರೇ ಹೊಸ ಅಲ್ಲ ಅವ್ರು ಹೇಳುವಂತ ಪ್ರಶ್ನೆ ಜನ್ವಿನ್ ಗೊತ್ತಾಯ್ತು ಈಗ ಮಂತ್ರಿಗಳು ಇಲ್ಲ ಬಟ್ ಆದ್ರೆ ಈ ಹೊಸ ತಂತ್ರಜ್ಞಾನ ಏನು ಮಾಡಿದ್ದಾರೆ ಅದು ಆಕ್ಚುಲಿ ರೈತರಿಗೆ ಒಂದೇ ಬಾರಿ ಸಂಪೂರ್ಣವಾದಂತ ದಾಖಲೆಗಳು ಸಿಗಲಿಕ್ಕೋಸ್ಕರ ಆಪನ್ನ ಮಾಡಿದ್ದಾರೆ ನಮ್ಮ ಕಂದಾಯ ಸಚಿವರು ಅಲ್ಲಿ ಲೋಕಲಲ್ಲಿ ಜಿಲ್ಲಾಧಿಕಾರಿಗಳು ತಾಲೂಕು ಅಧಿಕಾರಿಗಳು ಅದಕ್ಕೆ ಕೆಳಗಮಟ್ಟದ ರೆವಿನ್ಯೂ ಆಫೀಸರ್ಗಳು ಏನಾರೂ ಅವ್ರನ್ನ ಅರ್ಥ ಮಾಡ್ಕೊಳ್ಳಲೇ ಮಾಡದೇ ಇದ್ದರೆ ವಿಶೇಷವಾಗಿ ಆ ಜಿಲ್ಲಾಧಿಕಾರಿಗಳನ್ನ ಪ್ರತಿ ತಿಂಗಳು ಮೀಟಿಂಗ್ ಮಾಡ್ತಾಯಿದ್ದಾರೆ ಅಶೋಕ್ ಅವರಿಗೆ ಮತ್ತೆ ಅದನ್ನು ನಮ್ಮ ಕಂದಾಯ ಸಚಿವರ ಮೂಲಕ ಅವ್ರ ಡಿ ಸಿ ಅವ್ರಿಗೆ ಮಾತಾಡಿಸಿ ಅದನ್ನು ಸಟ್ರೇಟ್ ಮಾಡ್ಸೋಕೆ ಮಾಡ್ತೀವಿ ಬಟ್ ಈ ಕಾಯ್ದೆ ಏನಿದೆ ಇದು ಹೊಸ ಆಪ್ ಏನಿದೆ ಇದರಿಂದ ಅನಾನುಕೂಲ ಇಲ್ಲ ಅನುಕೂಲ ಆಗುತ್ತೆ ಒಂದೇ ಸಾರಿ ಬಗರುಕು ಮಾಡಿದ್ರೆ ಮತ್ತೆ ಯಾವುದನ್ನು ಡೂಪ್ಲಿಕೇಟ್ ಆಗದಂಗೆ ಸ್ಕೆಚ್ಚು ಆಗುತ್ತೆ ಪೋಡಿನೂ ಆಗುತ್ತೆ ಕಂಪ್ಲೀಟ್ ಅವರಿಗೆ ಖಾತೆ ಆಗಿ ಅವ್ರ ಮನೆಗೆ ಹೋಗುತ್ತೆ ಸೊ ಅದರಿಂದ ರೈತರಿಗೆ ಅನುಕೂಲ ಆಗುತ್ತೆ ಇಲ್ಲಿವರೆಗೆ ಆ ಥರದೇನು ಸಮಸ್ಯೆ ಬೇರೆ ಕಡೆ ಕಂಡು ಬಂದಿಲ್ಲ ನಾನು ಮಂಡ್ಯದಲ್ಲಿ ನಮ್ಮ ತಾಲೂಕಿನಲ್ಲೂ ನಾವು ಮಾಡ್ತಾ ಇದ್ದೀವಿ ಅಶೋಕರು ಏನು ಹೇಳಿದ್ದಾರೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಮಾತನಾಡಿ ಅದನ್ನು ಬಗೆಹರಿಸೋದಕ್ಕೆ ಒಂದು ನಿಮಿಷ ಇದನ್ನು ಡಿ ಸಿ ಅವರಿಗೆ ಇಲ್ಲದ್ರೆ ಸರ್ವೇಯರ್ಗೆ ಇಲ್ಲದ್ರೆ ಮಾಡಲಿಕ್ಕೆ ಅವಕಾಶ ಇಲ್ಲ ನಾನು ಅಂದ್ರೆ ನಿರಂತರ ಅದರಲ್ಲಿ ಸಂಪರ್ಕದಲ್ಲಿ ಇದ್ದೀನಿ ಅದು ಬ್ಯಾಂಗ್ಳೂರಿಂದ ಅವರು ಸಾಫ್ಟ್ವೇರ್ ಯಾರು ಡೆವಲಪ್ ಮಾಡ್ತಾರೆ ಅವರು ಮಾಡಬೇಕಿದೆ ಆ ಅಧಿಕಾರಿಗಳ ಗಮನಕ್ಕೆ ತಂದ್ರೆ ಅವರು ಕೂಡ ಅದನ್ನು ಬೇಕಾಬಿಟ್ಟು ನಾನು ಹೇಳುವಂತದ್ದು ಒಂದು ಸಾಫ್ಟ್ವೇರ್ ಇದು ಒಳ್ಳೆ ಕೆಲಸ ನೀವು ಇದರಿಂದ ಒಂದು ನಮ್ಮಲ್ಲಿ ಕಡೆ ಇದು ನೆಟ್ವರ್ಕ್ ಇರುವುದಿಲ್ಲ ಅಲ್ಲಿ ಯಾವ ಯಾವ ರೀತಿ ಸಾಫ್ಟ್ವೇರ್ ಯೂಸ್ ಮಾಡುವಂತದ್ದು ಅದರಿಂದ ಅದನ್ನು ಸರಿಯಾಗಿ ಒಂದು ಅದಕ್ಕೆ ನಿರ್ದೇಶನ ಕೊಟ್ಟು ಅದನ್ನು ಮಾಡಬೇಕು ಇನ್ನೊಂದು ತಮ್ಮ ಹತ್ರ ವಿನಂತಿ ಮಾಡಿಕೊಳ್ಳೋದು ಈ ಒಂದು ಪ್ರಶ್ನೆ ಬರಬೇಕಿದ್ರೆ ನಾನು ನಿಮ್ಮತ್ರ ಮೊನ್ನೆಯಿಂದ ಕೇಳಿ ಕೇಳಿ ಇವತ್ತು ಕಷ್ಟದಲ್ಲಿ ಪ್ರಶ್ನೆ ಇಲ್ಲಿವರೆಗೆ ಮುಟ್ಟಿದ ಸಭಾಧ್ಯಕ್ಷ ದೇವರು ಕೊಟ್ಟಿದ್ದಾರೆ ಅಲ್ಲ ಆದ್ರೂ ಈ ವಕುಲು ಮಂತ್ರಿ ನಕ್ಲ ಒಂಜಿ ಬರೋಡತ್ತಾ ಸಭಾಧ್ಯಕ್ಷ ಮಂತ್ರಿ ಅವರು ಬರಬೇಕಲ್ಲ ಯಾರಾದ್ರೂ ಈಗ ಎಲ್ರಿಗೂ ಒಬ್ಬರೇ ಉತ್ತರ ಕೊಡುದು ಅಂತ ಹೇಳಿದ್ರೆ ನಾವು ಇಷ್ಟು ಕಷ್ಟ ಬಂದು ಪ್ರಶ್ನೆ ಕೇಳಿ ಉತ್ತರ ಒಂದಾದ್ರೂ ಸರಿಯಾದ ಅವರೇ ಕೊಟ್ಟರೆ ನಮಗೆ ಒಂದು ಫಲ ಸಿಕ್ಕಿದಾಗ ಆಗ್ತದೆ ಸಭಾಧ್ಯಕ್ಷ ನಿಮ್ಮೆಲ್ಲ ನೋವನ್ನು ಮಂತ್ರಿಗಳಲ್ಲಿ ತಿಳಿಸ್ತೇನೆ ಒಂಜಿ ಪಾಲದೆ ಸಭಾಧ್ಯಕ್ಷ ಆ ಸಮಸ್ತ ಕಮಿಷನ್ ಗೆ ಹೇಳಿ

ಸಂಬಂಧಪಟ್ಟ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಯಾರೋ ಉತ್ತರ ಕೊಟ್ಟರೆ ಮಂಜು ಅಧ್ಯಕ್ಷ ಕಡೆ ಟಿ ಮಂಜು ಅಧ್ಯಕ್ಷರೇ